Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ಹನ್ನೆರಡು ಗಂಟೆ ಆಗೈತಿ, ಈಗ ವ್ಲಾಗ್ ಶುರು ಮಾಡ್ಕೊಂಡಿನಿ. ನೋಡೋಣಂತ ಇವತ್ತಿನ ವ್ಲಾಗು, ಇವತ್ತಿನ ರೂಟೀನ್ ಹೆಂಗೆ ಹೋಗ್ತೈತಿ ಏನು ನನಗೂ ಗೊತ್ತಿಲ್ಲ. ಸೊ ಬೆಳಗ್ಗೆ ಎದ್ದು ಎಲ್ಲ ಮನೆ ಕ್ಲೀನಿಂಗ್ ಆಯಿತು. ಅಂದ್ರೆ ರೀಸೆಂಟಾಗಿ ಈ ಮನೆಗೆ ಬಂದಿರೋದ್ರಿಂದ ಅಷ್ಟೇನು ಮನೆ ಗಲೀಜ್ ಅಂತ ಆಗಿರಲಿಲ್ಲ. ಸೊ ಮೇಲೆ ಮೇಲೆ ಕ್ಲೀನಿಂಗ್ ಆಯಿತು. ದೀಪಾವಳಿಗೂ ಎಲ್ಲೂ ಊರಿಗೆ ಹೋಗಲ್ಲ, ಪ್ರತಿ ವರ್ಷ ಇಲ್ಲಿ ಎಲ್ಲಿರ್ತೀವಲ್ಲ ಅಲ್ಲೇ ಹಬ್ಬ ಮಾಡಿರ್ತೀನಿ. ಹಸ್ಬೆಂಡ್ ಒಂದೇ ದಿನ ರಜೆ ಇರ್ತೈತಿ, ಊರಿಗೆ ಹೋದ್ರೆ ಅಟ್ಲೀಸ್ಟ್ ಒನ್ ವೀಕ್ ಆದರೂ ಬೇಕು. ಹಂಗಾಗಿ ಎಲ್ಲಿ ಹೋಗಲ್ಲ, ಇಲ್ಲೇ ಹಬ್ಬ ಮಾಡ್ತೀವಿ. ಪ್ರತಿ ವರ್ಷವೂ ಅದೇ ರೀತಿ ಆಗೈತಿ ಇತ್ತೀಚೆಗೆ ಒಂದು ಫೋರ್ ಇಯರ್ಸಿಂದ. ಸೊ ಇಲ್ಲೇ ಮಾಡ್ತೀವಿ. ಹಂಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಆಯಿತು. ಈಗ ನಾನು ವಾಷಿಂಗ್ ಮಿಷಿನಿಗೆ ಬೆಡ್ಶೀಟು ಅವೆಲ್ಲನೂ ವಾಷಿಂಗಿಗೆ ಹಾಕೀನಿ. ಸೊ ಈ ವ್ಲಾಗ್ ಮೈ ಬಿ ನಾನು ಇಪ್ಪತ್ತನೇ ತಾರೀಕು ಹಾಕ್ತೀನಿ ಅನ್ಕೊತೀನಿ. ಇದು ಇವತ್ತು ಹದಿನೆಂಟು, ಇವತ್ತು ಇಪ್ಪತ್ತನೇ ತಾರೀಕು ಅಂದ್ರೆ ನನ್ನ ಮುದ್ದು ಸೊಸೆಯಂದಿರ ಬರ್ತಡೇ ಐತಿ. ಎಷ್ಟು ಹೇಳಿದ್ರು, ಎಲ್ಲರೂ ಹೇಳಿದರು ಬಾ ಬಾ ಅಂತೇಳಿ ಹಸ್ಬೆಂಡು ನನ್ಗೆ. ಬಟ್ ಏನು ಮಾಡೋದು, ಅನಿವಾರ್ಯ. ಈಗ ರೀಸೆಂಟಾಗಿ ಇಲ್ಲಿ ಜಾಯಿನ್ ಅಂದ್ರೆ ಶಿಫ್ಟ್ ಆಗಿರೋದ್ರಿಂದ ಹೋಗೋದು ಬರೋದು ಮತ್ತು ಅದೇ ಟಯರ್ಡ್ ಆಗಿಬಿಡ್ತೈತಿ. ಆಮೇಲೆ ಒನ್ ವೀಕ್ ಒಂದು ಫಿಫ್ಟೀನ್ ಡೇಸ್ ಆದರೂ ಊರ ಕಡೆ ಹೋದ್ರು ಇರಬೇಕಾಗ್ತೈತಿ. ಸೊ ಅವರ ಫಸ್ಟ್ ಇಯರ್ ಬರ್ತಡೇ ಭಾಳ ಮಿಸ್ ಮಾಡ್ಕೊಳತ್ತೀವಿ ನಾವು. ಸೊ ವಿಡಿಯೋ ಕಾಲಲ್ಲಿ ನೋಡಿ ವಿಶ್ ಮಾಡಬೇಕು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಟೈಮಲ್ಲೂ ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ಬೇಕು ಅನ್ನೋದು ತಪ್ಪು ಕಲ್ಪನೆ ಅದು. ಸೊ ಹಂಗಾಗಿ ಹೋಗ್ತಿಲ್ಲ ಊರಿಗೆ. ನೀವು ಕೂಡ ಅವ್ರಿಗೆ ಬ್ಲೆಸ್ಸಿಂಗ್ಸ್ ಮಾಡಿ. ಅವ್ರು ಹುಟ್ಟಿದಾಗ ಅವರ ಪ್ರತಿ ಕಳ್ಕುಬ್ಸದ್ದು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡೀನಿ ವಿಡಿಯೋಸ್. ಅವ್ರು ಹುಟ್ಟಿದ ಮೇಲೇನೂ ಅಷ್ಟ ತೊಟ್ಟಲ್ದಾಗ ಹಾಕೋದು ಅಂದ್ರೆ ನಾಮಕರಣ ಫಂಕ್ಷನ್ದು ಅದೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಎಲ್ಲರೂ ಒಳ್ಳೆ ಬ್ಲೆಸ್ಸಿಂಗ್ಸ್ ಕೊಟ್ಟಿರಿ. ಸೊ ಇನ್ನು ಮುಂದೆ ಅವ್ರ ಅವ್ರ ಮೇಲೆ ನಿಮ್ಮ ಬ್ಲೆಸ್ಸಿಂಗ್ಸು ವಿಶಸ್ ಎಲ್ಲ ಇರಲಿ ಅಂತ ಕೇಳ್ಕೊತೀನಿ. ನೋಡೋಣ, ಸಾಧ್ಯ ಆದ್ರೆ ಬರ್ತಡೇ ವಿಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿರ್ತೀನಿ ಅಂತ ಮಾಡಿ ಕಳಿಸಂತ ಹೇಳೀನಿ. ನೋಡೋಣಂತ್ರಿ ಏನೇನಾಗ್ತೈತಿ ಏನೇನು ಇವತ್ತಿನ ರುಟೀನು. ಮನೆ ಅಂತೂ ಆಲ್ಮೋಸ್ಟ್ ಕ್ಲೀನ್ ಆಯಿತು ಬೆಳಗ್ಗೆಯಿಂದ. ಇನ್ನು ಸ್ವಲ್ಪ ಈ ಗ್ಲಾಸಸ್ ಗ್ಲಾಸಸ್ ಎಲ್ಲ ಒರೆಸ್ಕೊಳ್ಬೇಕು.
ಇಷ್ಟು ಎಲ್ಲ.
ಇದು ರೋಡಿಗೆ ಆಗ್ತ ರೋಡಿಗೆ ಆಗ್ತೈತಲ್ಲ ಮನೆ, ಹಂಗಾಗಿ ಸ್ವಲ್ಪ ಧೂಳು ಅಂತ ಅನ್ನಿಸ್ತೈತೆ. ಅಷ್ಟು ಬಿಟ್ಟರೆ ಏನು ಭಾಳ ಗಲೀಜು ಅಂತ ಆಗಿಲ್ಲ ಮನೆಯೆಲ್ಲ. ಇನ್ನೂ ವಿಡಿಯೋ ಎಡಿಟಿಂಗ್ ಮಾಡೋದೈತಿ ಸ್ವಲ್ಪ. ಇನ್ನೂ ನಿನ್ನೆ ಐರನ್ ಮಾಡಿದ್ನಲ್ಲ ಅದು ಪೆಂಡಿಂಗ್ ಅದಾವು, ಅದಿಷ್ಟು ಐರನ್ ಮಾಡಬೇಕು. ಇನ್ನು ಸ್ವಲ್ಪ ಈ ಗ್ಲಾಸ್ ಎಲ್ಲ ಒರೆಸೋದು ನಾಳೆನೇ ಇಟ್ಕೊಂಡಿನಿ ಪ್ಲ್ಯಾನಿಂಗ್ ಅದು. ಸಂಡೇ ದಿನ ಮಾರ್ನಿಂಗ್ ಮಾಡಿದ್ರೆ ಆಯ್ತು ಅಂತೇಳಿ ಇವತ್ತು ಎಷ್ಟು ಬೇಕಷ್ಟು ಕ್ಲೀನ್ ಮಾಡ್ಕೊಂಡ್ಬಿಟ್ಟೇನಿ. ಆಮೇಲೆ ಬಿಗ್ ಬಾಸ್ ಯಾರೆಲ್ಲ ನೋಡ್ತೀರಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗೆ ಬಿಗ್ ಬಾಸ್ ಇತ್ತೀಚೆ ಈ ಸೀಸನ್ ಒಳಗೆ ಫಸ್ಟ್ಗೆ ಜಗಳ ಸ್ಟಾರ್ಟ್ ಆಗಿಬಿಟ್ಟೈತಿ. ಅಶ್ವಿನಿ ಮತ್ತು ಜಾನ್ವಿ ಅವ್ರದ್ದು ಸ್ವಲ್ಪ ಕ್ಲಾಸ್ ತೊಗೋಬೇಕು ಇವತ್ತು ಅವ್ರಿಗೆ ಸುದೀಪ್ ಸರ್. ಯಾಕಂದ್ರೆ ಸ್ವಲ್ಪ ಮಾತಾಡಬೇಕಾದ್ರೆ ನಾಲಿಗೆ ಮೇಲೆ ನಿಗಾ ಇರಬೇಕು. ಯಾಕಂದರೆ ಯಾರೂ ಹೆಚ್ಚು ಅಲ್ಲ, ಯಾರೂ ಕಡಿಮೆನೂ ಅಲ್ಲ. ಬಿಗ್ ಬಾಸ್ ಮನೆಗೆ ಬಂದಾರಂದ್ರೆ ಅವ್ರದ್ದು ಏನೋ ಎಬಿಲಿಟಿ ಇದ್ದಲ್ಲೇ ಕರ್ಸಿರ್ತಾರೆ. ಸೊ ಅವರು ನಾನೇ ಹೆಚ್ಚು, ನನ್ನದೇ ಒಟ್ಟಿನಲ್ಲಿ ನನಗೆ ಹೆಂಗೆ ಕಂಫರ್ಟೇಬಲ್ ಬೇಕೋ ಹಂಗೆ ಇರಬೇಕು ಅಂತ ಯೋಚನೆ ಮಾಡ್ತಾರೆ ಅವರು. ಸೊ ಅದು ಎಲ್ಲೋ ತಪ್ಪು ಅನಿಸ್ತೈತಿ ನನಗೆ. ಬಿಗ್ ಬಾಸ್ ಅಂದ್ರೆ ಮೊದಲೇ ಸಿಕ್ಕಾಪಟ್ಟೆ ಇಷ್ಟ. ಆ ಸೀಸನ್ನು ಈ ಹನ್ನೆರಡು ಅಂತೂ ಸ್ವಲ್ಪ ಇಷ್ಟನೇ ಆಗೋವಲ್ದು, ಯಾಕೇನೋ ಸ್ಟಾರ್ಟಿಂಗೇ ಜಗಳ ಸ್ಟಾರ್ಟ್ ಆಗಿಬಿಟ್ಟೈತಿ. ಇನ್ನು ಮುಂದೆ ಹೆಂಗೋ ಏನೋ ಗೊತ್ತಿಲ್ಲ. ಅದರಲ್ಲೂ ಗ್ರ್ಯಾಂಡ್ ಫಿನಾಲೆ ಏನೋ ಸ್ಟಾರ್ಟ್ ಆಯ್ತು ಇವತ್ತು, ಇವತ್ತು ನಾಳೆ ಎರಡು ದಿನ. ಅದೇನೋ ಗೊತ್ತಿಲ್ಲ, ಫಸ್ಟ್ ಗ್ರ್ಯಾಂಡ್ ಫಿನಾಲೆ ಅದು ಅಂತ ಈ ಸೀಸನ್ ಒಂಥರ ವಿಚಿತ್ರನೇ ಐತಿ. ನೋಡ್ಬೇಕು ಏನೇನು ಆಗ್ತೈತೆ ಏನೇನು ಅಂತೇಳಿ. ಬಟ್ ಗಿಲ್ಲಿದು ಸ್ವಲ್ಪ ಮಲ್ಲಮ್ಮ ಮಲ್ಲಮ್ಮ ಅಂತೂ ಅವ್ರು ಇನ್ನೋಸೆಂಟು, ಬಟ್ ಎಲ್ಲಿ ಏನೇನು ಮಾತಾಡ್ಬೇಕು ಅದು ಕರೆಕ್ಟಾಗಿ ಮಾತಾಡ್ತಾರ ಅಂತ ಅನಿಸ್ತೈತೆ ನನಗೆ. ಸೊ ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಮೇಲೆ ಯಾರು ಚೆನ್ನಾಗಿ ಬಿಗ್ ಬಾಸ್ ಮನೆಯನ್ನು ಯೂಟಿಲೈಸ್ ಮಾಡ ಮಾಡ್ಕೊಳತ್ತಾರ ಅನ್ನೋದನ್ನು ತಿಳಿಸ್ರಿ. ಯಾಕಂದ್ರೆ ಭಾಳ ಜನದ್ದು ಸಿಟ್ಟು ರೋಷ ಬಂದಿದ್ದೆಲ್ಲ ಅಶ್ವಿನಿ ಜಾನ್ವಿ ಅವ್ರ ಮೇಲೆ. ಅವ್ರು ಮಾಡಿರೋದು ಹಂಗೆ, ಅವ್ರು ಮಾಡಿ ತಪ್ಪು ಬೇರೆಯವ್ರ ಮೇಲೆ ಹಾಕೋದೇ ಜಾಸ್ತಿ. ಅವರು ಒಂಥರ ಅವ್ರ ಮಾತಲ್ಲಿ ವ್ಯಂಗ್ಯ ಇರ್ತದೆ, ವ್ಯಂಗ್ಯವಾಗಿ ಮಾತಾಡ್ತಾರೆ, ಯಾರಿಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಲ್ಲ ಅಂತ ಅನ್ಸುತ್ತೆ ಅವ್ರಿಗೆ. ಸೊ ನಿಮ್ಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ.
ನಿನ್ನೆ ದಿನ ರೊಟ್ಟಿ ಮಾಡಿದ್ದು ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತು. ಸೊ ಅದನ್ನು ಸ್ವಲ್ಪ ಗಾಳಿಗೆ ಹಾಕಿದ್ದೆ, ಸ್ವಲ್ಪ ತೆಳ್ಳಗೂ ಮಾಡಿದ್ದೆ. ಹಂಗಾಗಿ ಅದು ಖಡಕ್ ರೊಟ್ಟಿ ಥರ ನಾವು ಯಾವಾಗಲಾದರೂ ತಿಂತೀವಲ್ಲ ಆ ರೀತಿ ತಿಂದ್ರಾಯಿತು ಅಂತೇಳಿ ಸ್ವಲ್ಪ ಗಾಳಿಗೆ ಹಾಕಿದ್ದೆ. ಅದನ್ನೆಲ್ಲ ಈಗ ತೆಗೆದಿಡತ್ತೀನಿ. ಆಮೇಲೆ ನಿಮ್ಮದು ಹಬ್ಬದ ಪ್ರಿಪ್ರೇಷನ್ಸ್ ಹೆಂಗೆ ನಡೆದೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ನಂದು ಹಬ್ಬದ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು ಅಂತ ಅನ್ಕೊತೀನಿ. ಹಾಗೆ ಇನ್ನೊಂದೇನಂತಂದ್ರೆ ಈ ವಿಡಿಯೋ ಸಾಧ್ಯ ಆದರೆ ಇವತ್ತೇ ನಾನು ಎಡಿಟ್ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ.
ಇವತ್ತು ಲಂಚಿಗೆ ನಾನು ಕಡಲೆ ನೆನೆ ಹಾಕಿದ್ದೆ, ಸ್ವಲ್ಪ ಮೊಳಕೆನೂ ಬಂದಿತ್ತೆ, ಹಂಗಾಗಿ ಅದು ಗ್ರೇವಿ ಥರ ಮಾಡಬೇಕು ಅಂತೇಳಿ ಮಾಡತ್ತೀನಿ. ಆಮೇಲೆ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೀನಿ, ಚಪಾತಿ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಬಿಸಿಲೈತೆ, ಹಾಗಾಗಿ ಈಟಾಗತ್ತೆ ಅಂತೇಳಿ ಇಲ್ಲಿ ಕಡಿ ಮಾಡೀನಿ. ಅಂದರೆ ಸಾ ಇದು ಮಜ್ಜಿಗೆ ಸಾಂಬಾರು, ಇದು ಕಡಲೆ ಹಿಟ್ಟು ಹಾಕಿ ಮಾಡ್ತಾರೆ. ಉತ್ತರ ಕರ್ನಾಟಕದ ಫೇಮಸ್ ಇದು ಮಾತ್ರ. ಆ ಟೇಸ್ಟ್ ಅಂತೂ ಸಖತ್ತಿರ್ತೈತಿ ನಿಜವಾಗ್ಲೂ. ಇದು ಭಾಳ ದಿನ ಆಯಿತು ಮಾಡಿ, ಹಂಗಾಗಿ ಇದನ್ನು ಮಾಡಿದೆ. ಇದಕ್ಕಿದು ಒಗ್ಗರಣೆ ಕೊಡ್ಬೇಕಷ್ಟ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಅಂದ್ರೆ ಆಯ್ತು, ರೆಡಿ ಆಗ್ತೈತಿ. ಈ ಕಡೆ ನಾನು ಅದೇ ಗ್ರೇವಿ ಮಾಡ್ಕೊಳಕ್ಕೆ ಎಲ್ಲ ಮಸಾಲೆ ಹುರ್ಕೊಳಕತ್ತೀನಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಪಲ್ಯನೂ ರೆಡಿ ಆಗ್ತೈತಿ ಗ್ರೇವಿ. ರೊಟ್ಟಿ ಮಾಡಬೇಕು, ರೈಸ್ ಒಂದು ಮಾಡಬೇಕಿನ್ನು. ಇವತ್ತು ಸ್ವಲ್ಪ ಲೇಟನೇ ಆಯ್ತು ನಂದು ಅಡುಗೆ, ಹನ್ನೆರಡು ಗಂಟೆ ಆಗೈತೆ ಆಲ್ರೆಡಿ.
ಹಸ್ಬೆಂಡು ಊಟಕ್ಕೆ ಬರ್ತೀನಿ ಅಂತ ಹೇಳಿದರು, ಒಂದು ಒಂದೂವರೆ ಆಗುತ್ತೆ ಅಲ್ಲಿ, ಅಷ್ಟರಲ್ಲಿ ಇದು ಮುಗಿಸ್.
ನಾನು ಯಾವುದೇ ರೆಸಿಪಿ ಕಂಪ್ಲೀಟಾಗಿ ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಆಲ್ರೆಡಿ ಶೇರ್ ಮಾಡೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಎಂಡ್ ಸ್ಕ್ರೀನ್ ಒಳಗೆ ಕೊಟ್ಟಿರ್ತೀನಿ ಅಂತ ಚೆಕ್ ಮಾಡಿರಿ. ಇದು ನನ್ನ ಮಧ್ಯಾಹ್ನದ ಲಂಚ್ ಪ್ಲೇಟ್, ಬ್ಯಾಲೆನ್ಸ್ಡ್ ಮೀಲ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ನಾಳೆ ಒಂದು ಸ್ವಲ್ಪ ದೋಸೆ, ಮಸಾಲೆ ದೋಸೆ ಥರ ಇಲ್ಲ ಪಡ್ಡು ಮಾಡೋಕ್ಕಂತೇಳಿ ಅಕ್ಕಿ ನೆನೆ ಹಾಕಕತ್ತೀನಿ. ಆಮೇಲೆ ಇನ್ನೊಂದೇನಂದ್ರೆ ನಾನು ಇಡ್ಲಿ ದೋಸೆ ಪಡ್ಡು ಮಾಡಬೇಕಾದ್ರೆ ಒಂದೇ ಬ್ಯಾಟರ ರೆಡಿ ಮಾಡಿ ಇಟ್ಬಿಡ್ತೀನಿ. ಇಲ್ಲ ನನಗೆ ಈ ಥರ ಮಸಾಲ ದೋಸೆ ಥರ ಬೇಕು, ಸ್ವಲ್ಪ ಈ ಥರ ಬ್ರೌನ್ ಕಲರ್ ಬರಬೇಕು ಅಂತ ಅನ್ನೋದಾದ್ರೆ ಸ್ವಲ್ಪ ನಾನೇನು ಮಾಡ್ತೀನಿ, ಕಡಲೆಬೇಳೆ ಮೆಂತ್ಯ ಸೇರಿಸಿರ್ತೀನಿ. ಇಡ್ಲಿ ಮಾಡ್ಬೇಕನ್ನಿಸ್ದಾಗ ನಾನು ಕಡಲೆಬೇಳೆ ಮೆಂತ್ಯ ಸೇರಿಸಿರಲ್ಲ, ಅಷ್ಟೇ ಡಿಫ್ರೆನ್ಸು. ಬಟ್ ಸೇಮ್ ಅನ್ನಿಸ್ತೈತಿ, ಏನು ಟೇಸ್ಟ್ ಒಳಗೆ ಡಿಫ್ರೆನ್ಸ್ ಅನಿಸಲ್ಲ. ಬಟ್ ಈ ಮಸಾಲೆ ದೋಸೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಚಂದ ಬರಬೇಕು ಕಲರ್, ಹಾಗಾಗಿ ನಾನು ಇವತ್ತು ಪರ್ಟಿಕ್ಯುಲರಾಗಿ ಅದಕ್ಕೆ ಅಂತಲೇ ನೆನೆ ಹಾಕ್ಕೊಳಕತ್ತೀನಿ. ಮೂರು ಬಟ್ಲಷ್ಟು ಅಕ್ಕಿ, ಒಂದು ಬಟ್ಲಷ್ಟು ಉದ್ದಿನಬೇಳೆ, ಒಂದು ಇಡಿಯಷ್ಟು ಅಕ್ಕಿ, ಇದು ಸಾರಿ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಇಷ್ಟು ಹಾಕಿ ಒಂದಿಷ್ಟು ಒಂದು ಏಳೆಂಟು ಸಲ ತೊಳಿತೀನಿ, ತೊಳೆದು ಇಡ್ತೀನಿ. ಆಮೇಲೆ ಒಂದು ನಾನು ಯಾವ ಕಪ್ಪಿಂದ ಅಕ್ಕಿ ಹಾಕ್ಕೊಂಡಿರ್ತೀನಲ್ಲ ಅದೇ ಒಂದು ಕಪ್ನಲ್ಲಿ ಅರ್ಧ ಭಾಗದಷ್ಟು ನಾನು ಇದು ಅವಲಕ್ಕಿ ಹಾಕ್ಕೊಂಡಿರ್ತೀನಿ. ಇದನ್ನು ನಾನು ಶೇರ್ ಮಾಡೀನಿ, ಆದರೂ ಹೊಸಬ್ರು ನೋಡ್ತಿರ್ತಾರಂತ ಮತ್ತೊಂದು ಸಲ ಹೇಳತ್ತೀನಿ ಅಷ್ಟೆ. ಈ ಅಳತೆ ಒಳಗೆ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ದೋಸೆ ಪಡ್ಡು ಬರ್ತಾವಂತಲೇ ಹೇಳ್ಬೋದು. ನಾನು ಒಂದೇ ದಿನಕ್ಕಾಗೋಷ್ಟು ಅಥವಾ ಉಳೀತಂದ್ರೆ ಒಂದು ಟೈಮ್ ಎಕ್ಸ್ಟ್ರಾ ಆಗೋಷ್ಟು ಅಷ್ಟೇ ನೆನೆ ಹಾಕಿರ್ತೀನಿ. ಎರಡೆರಡು ದಿನ ಮೂರು ಮೂರು ದಿನ ಇಟ್ಟು ತಿನ್ನಲ್ಲ. ಸೊ ಹಾಗಾಗಿ ನಾನು ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡ್ಕೊಂಡಿರ್ತೀನಿ. ಈಗ ನಾನು ಸುಮಾರು ಮೂರು ಗಂಟೆ ಆಗೈತಿ ಈಗ ನೆನೆ ಹಾಕಕತ್ತೀನಿ. ಸ್ವಲ್ಪ ಲೇಟೇ ಆಯಿತು, ಆದ್ರೆ ನಾನು ರುಬ್ಬೋದು ಲೇಟಾಗಿಯೇ ರುಬ್ತೀನಿ, ಹಿಟ್ಟು ಚಂದ ಉಬ್ಬಿ ಬರ್ತೈತಿ. ನಾನು ನೆಕ್ಸ್ಟ್ ಡೇ ವಿಡಿಯೋ ಎಡಿಟ್ ಮಾಡೋದ್ರಿಂದ ಎಲ್ಲ ಉಬ್ಬಿ ಚೆಲ್ಬಿಟ್ಟಿತ್ತು ಹಿಟ್ಟು. ಅದರಲ್ಲೂ ಸಿಕ್ಕಾಪಟ್ಟೆ ಬಿಸಿಲೈತಲ್ಲ, ಸೆಕೆಗೆ ಬೇಗ ಹಿಟ್ಟು ಉಬ್ತೈತಿ, ಚಳಿಗಾಲದಲ್ಲಿ ಅಷ್ಟು ಉಬ್ಬಿ ಬರಲ್ಲ.
ನಾನು ದೋಸೆಗಂತಲೇ ಸಪ್ರೇಟ್ ರೈಸ್ ಏನು ತೊಗೊಂಡು ಬರಲ್ಲ, ನಾನು ರೇಷನ್ ಅಕ್ಕಿಯಿಂದನೇ ಮಾಡಿರ್ತೀನಿ. ನನಗೆ ಅದೇ ಸೂಪರಾಗಿ ಬರ್ತಾವಂತಲೇ ಹೇಳ್ಬೋದು. ನೀರು ದೋಸೆ ಮಾಡಬೇಕಾದ್ರೂ ಅಷ್ಟೇ ನಾನು ರೇಷನ್ ಅಕ್ಕಿಯಿಂದನೇ ಮಾಡಿರ್ತೀನಿ ಸಪ್ರೇಟ್, ಅದಕ್ಕೆ ಅಂತ ಏನು ಬೇರೆ ಅಕ್ಕಿ ಎಲ್ಲ ತೊಗೊಂಡು ಬಂದಿರಲ್ಲ. ಇದ್ರಾಗೂ ಸೂಪರ್ ಬರ್ತಾವಪ್ಪ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು.
ನಾನಿಲ್ಲಿ ಮೂರು ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡೀನಿ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು ಇಡಿಯಷ್ಟು ಕಡಲೆಬೇಳೆ ಮತ್ತು ಇದು ತೊಗೊಂಡೀನಿ, ಅವಲಕ್ಕಿ ತೊಗೊಂಡೀನಿ. ಅಂದರೆ ಈ ಬಟ್ಲಲ್ಲಿ ಮೂರು ಬಟ್ಲಷ್ಟು ಅಕ್ಕಿ, ಒಂದು ಬಟ್ಲಷ್ಟು ಉದ್ದಿನಬೇಳೆ, ಒಂದು ಇಡಿಯಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು
ಈ ಬಟ್ಲಲ್ಲಿ ಮುಕ್ಕಾಲು ಭಾಗದಷ್ಟು ಮಾತ್ರ ಅವಲಕ್ಕಿ ಹಾಕ್ಕೊಂಡೀನಿ. ಸೊ ಇದು ಒಂದು ಏಳೆಂಟು ಸಲ ನೀಟಾಗಿ ತೊಳೆದು ನೆನೆ ಇಡ್ತೀನಿ. ಈಗ ಸುಮಾರು ಮೂರು ಗಂಟೆ ಆಗೈತಿ, ಈಗ ನೆನೆ ಇಡಾತೀನಿ. ಒಂಬತ್ತು ಗಂಟೆವರೆಗೂ ನೆನೆದ್ರು ಸಾಕು ಅಂತೇಳಿ. ನಾನು ಇಡ್ಲಿ ದೋಸೆ ಪಡ್ಡು ಮಾಡ್ಬೇಕಂದ್ರೆ ಆ ಪ್ಲ್ಯಾನ್ ಇಟ್ಕೊಂಡಿದ್ದೆ ಅಂತಂದ್ರೆ ನಾನು ಕಡಲೆಬೇಳೆ ಮೆಂತ್ಯ ಹಾಕಿರಲ್ಲ, ಬರೀ ಉದ್ದಿನಬೇಳೆ ಅಕ್ಕಿ ಅವಲಕ್ಕಿ ಇಷ್ಟೇ ಹಾಕಿರ್ತೀನಿ. ಬಟ್ ನಾಳೆ ಪಡ್ಡು ಮತ್ತು ಮಸಾಲೆ ದೋಸೆ ಥರ ಏನಾದರೂ ಪ್ಲ್ಯಾನ್ ಇಟ್ಕೊಂಡಿನಿ, ಗೊತ್ತಿಲ್ಲ, ಎರಡರಲ್ಲಿ ಒಂದು ಮಾಡ್ತೀನಿ. ಹಂಗಾಗಿ ಕಡಲೆಬೇಳೆ ಆ್ಯಡ್ ಮಾಡೀನಿ. ಇಡ್ಲಿಗಂದ್ರೆ ಕಡಲೆಬೇಳೆ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನಾನು ಅದೂ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಸೊ ಇಷ್ಟು ಸಾಕಾಗ್ತೈತಿ. ಇದನ್ನು ಒಂದು ಏಳೆಂಟು ಸಲ ನೀಟಾಗಿ ತೊಳೆದು ನೆನೆ ಇಟ್ಬಿಡ್ತೀನಿ.
ಚೆಂದಾಗ ತೊಳೆದು ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ನೆನೆ ಇಟ್ಟಿದ್ದೆ ನಾನು. ಇದು ಎಲ್ಲ ಚೆಂದಾಗ ನೆನೆದ ಮ್ಯಾಗ ನಾನು ಮಿಕ್ಸಿಗೆ ಹಾಕಿ ಬ್ಯಾಟರ್ ರೆಡಿ ಮಾಡ್ತೀನಿ. ಪಡ್ಡು ಮಾಡ್ಬೇಕಂದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ರೆ ಚಲೋ ಅನಿಸ್ತೈತಿ, ಪಡ್ಡು ಚು ಸೂಪರಾಗಿ ಬರ್ತಾವೆ. ಸೊ ಹಂಗಾಗಿ ಈಗ ನಾನು ದೋಸೆ ಪಡ್ಡಿಗೆಲ್ಲ ಹಂಗಾಗಿ ಮೀಡಿಯಮ್ ಆಗಿ ಬ್ಯಾಟರನ್ನು ರುಬ್ತೀನಿ. ಹಿಟ್ಟು ರುಬ್ಬಿ ಆದ್ಮ್ಯಾಗ ಚೆಂದಾಗ ಮೂರ್ನಾಲ್ಕು ಸಲ ಮಿಕ್ಸ್ ಮಾಡಬೇಕಿದು, ಅಂದ್ರೆ ಹಿಟ್ಟು ಉಬ್ಬಿ ಬರ್ತೈತಿ. ಬೇಸಿಗೆ ದಿನ ಈಗಂತೂ ಸಿಕ್ಕಾಪಟ್ಟೆ ಬೇಸಿಗೆ ಥರನೇ ಐತಿ ಬಿಸಿಲು. ಇದು ನಾವು ಏನೂ ಮಾಡಿಲ್ಲ ಅಂದ್ರೆ ಚಂದ ಉಬ್ಬಿ ಉಬ್ಬಿ ಬರ್ತೈತಿ ಹಿಟ್ಟು. ಬಟ್ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ, ಅಂದರೆ ಹಿಟ್ಟು ರುಬ್ಬಬೇಕಾದ್ರೇ ಉಪ್ಪು ಹಾಕಿ ರುಬ್ಬಿಟ್ಬಿಟ್ರೆ ಉಬ್ತೈತಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಬ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ರಂಗೋಲಿ ಇವತ್ತು Dhana trayodashi ಐತಿ ಮತ್ತು ನೀರು ತುಂಬೋ ಹಬ್ಬ ಅಂತೇಳಿ ಉತ್ತರ ಕರ್ನಾಟಕ ಸೈಡೆಲ್ಲ ಮಾಡ್ತಾರೆ. ಸೊ ನಿಮ್ಮ ಕಡೆನೂ ಮಾಡ್ತೀರೇನ ತಿಳಿಸ್ರಿ. ಹಾಗೆ ಹಿಟ್ಟು ಉಬ್ಬಿ ಚೆಲ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕೆಲಸ ಹಿಡೀತದು. ಬೆಳಗ್ಗೆ ಬೆಳಗ್ಗೆ ನನಗೆ ಮೂಡ್ ಔಟ್ ಆಗಿಬಿಡುತ್ತೆ. ಅಷ್ಟು ಉಬ್ಬಿ ಬಿಟ್ಟಿತ್ತು ಹಿಟ್ಟು. ದೊಡ್ಡ ಪಾತ್ರೆದೊಳಗೆ ಇಟ್ಟಿದ್ದೆ, ಯಾವತ್ತೂ ಹಿಂಗೆ ಆಗಿರಲಿಲ್ಲ ಆ್ಯಕ್ಚುಲಿ. ನಾನು ಮುಚ್ಚಳ ಮುಚ್ಚಿ, ಅಂದ್ರೆ ಒಂದು ಪ್ಲೇಟ್ ಮುಚ್ಚಿ ಮ್ಯಾಗ ಕುಟಾಣಿ ಇಟ್ಟಿದ್ದೆ, ಆದ್ರೂ ಫುಲ್ ಎಲ್ಲ ಉಕ್ಕಿ ಚೆಲ್ಲಿ ಬಿಟ್ಟೈತಿ. ಹಿಟ್ಟಿಷ್ಟು ಚಂದ ಉಬ್ಬಿ ಬಂದೈತಿ. ಒಂದಿಷ್ಟು ಬೇರೆ ಪಾತ್ರೆಗೆ ತೆಗೆದಿಟ್ಟು ಈಗ ನಾನು ದೋಸೆಗೆ ದೋಸೆ ಹಾಕ್ಬೇಕಂತೇಳಿ ಹಂಚು ಕಾಯಕ್ಕೆ ಇಟ್ಟೀನಿ. ಹಂಚುನು ಕಾಯ್ದೈತಿ. ಫಸ್ಟಿಗೆ ಒಂದು ಸ್ವಲ್ಪ ನೀರು ಒಡೆದು ಒರೆಸ್ತೀನಿ, ಒಂದು ಚಲೋ ಬಟ್ಟೆಯಿಂದ ಒರೆಸಿ. ಟಿಶ್ಯೂ ಪೇಪರಿಂದ ಒರೆಸಿದ್ರೆ ಸ್ವಲ್ಪ ಕೈ ಸುಟ್ಟಂಗೆ ಆಗ್ತೈತಿ, ಹಂಗಾಗಿ ಆಮೇಲೆ ಸ್ವಲ್ಪ ಎಣ್ಣೆ ಹಚ್ತೀನಿ ಬ್ರಷ್ಲೆ. ಆಮೇಲೆ ಇದು ಮತ್ತೊಂದು ಸಲ ನೀರು ಚಿಮ್ಮಿಸಿ ಮತ್ತೊಂದು ಸಲ ಒರೆಸ್ತೀನಿ. ಅಂದ್ರೆ ದೋಸೆ ಸೂಪರಾಗಿ ಬರ್ತಾವೆ, ಕಷ್ಟ ಅನ್ಸಲ್ಲ. ಫಸ್ಟ್ ದೋಸೆ ಎದ್ದೇಳೋದು ಎದ್ದೇಳೋದಿಲ್ಲ ಜಲ್ದಿ, ಬಟ್ ಈ ರೀತಿ ಮಾಡೋದ್ರಿಂದ ಚಲೋ ಬರ್ತಾವೆ ದೋಸೆ. ಯಾರೆಲ್ಲ ಟ್ರೈ ಮಾಡಿದ್ದೀರಿ ಹಿಂಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತೊಂದು ಸಲ ಅದೇ ಬಟ್ಟೆಯಿಂದ ಒರೆಸಿ ಈಗ ನಾನು ದೋಸೆ ಹಾಕ್ತೀನಿ. ಸ್ವಲ್ಪ ಮೀ ತೆಳ್ಳಗೂ ಅಲ್ಲ ದಪ್ಪನೂ ಅಲ್ಲ, ಮೀಡಿಯಮ್ ಆಗಿಯೇ ದೋಸೆ ಹಾಕ್ತೀನಿ. ಇದು ಮಸಾಲೆ ದೋಸೆ ಥರ ಮಾಡೋದ್ರಿಂದ ಪೂರ್ತಿ ತೆಳ್ಳಗಂದ್ರೂ ಬರ್ತಾವೆ, ಪೂರ್ತಿ ಬಂದ್ ದೋಸೆ ಥರ ಹೆಂಗೆ ಬೇಕಲ್ಲ ಹಂಗೆ ಹಾಕೋಬೋದು ನಾವು. ಈ ದೋಸೆ ಬ್ಯಾಟರ್ ಅಷ್ಟು ಸೂಪರಾಗಿ ಬಂದಿತ್ತು. ಸ್ವಲ್ಪ ಎಣ್ಣೆ, ಆಮೇಲೆ ಗೀ ರೋಸ್ಟ್ ದೋಸೆ ಥರ ಮಾಡತ್ತೀನಿ ನಾನು. ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕಕತ್ತೀನಿ. ನಾವು ಅಪರೂಪಕ್ಕೊಮ್ಮೆ ತಿನ್ನೋದ್ರಿಂದ ಚಲೋ ಮಾಡ್ಕೊಂಡು ತಿಂದುಬಿಡ್ತೀವಿ. <laughs> ಅಂದರೆ ನಾನು ಫಿಫ್ಟೀನ್ ಡೇಸ್ ಏನೋ ಒಂದು ಮಂತ್ ಏನೋ ದೋಸೆ ಪಡ್ಡು ಮಾಡೋದು, ರೆಗ್ಯುಲರಾಗಿ ಮಾಡಲ್ಲ ನಾನು. ಹಂಗಾಗಿ ಆಮೇಲೆ ಇದು ಲಂಚಿಗೆ ಆಗಿರೋದ್ರಿಂದ ನಾನು ಕರೆಕ್ಟಾಗಿ ಹೊಟ್ಟೆ ತುಂಬ ಥರನೇ ತಿಂದುಬಿಡ್ತೀವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೇನು ಮಾಡಿಲ್ಲ ನಾನು, ಲಂಚಿಗೆ ಮಾಡ್ಕೊಂಡಿದ್ದು. ಈಗ ಇದು ಕೆಂಪು ಚಟ್ನಿ ಮಾಡಿದ್ದು ನಾನು ಯಾವಾಗಲೂ ಇಟ್ಟಿರ್ತೀನಿ, ಮಾಡಿಟ್ಟಿರ್ತೀನಿ. ಅದನ್ನು ದೋಸೆ ಮೇಲೆ ಹಾಕಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡತ್ತೀನಿ. ಇದು ಸ್ವಲ್ಪ ಖಾರ ಜಾಸ್ತಿ ಇತ್ತಲ್ಲ, ಹಂಗಾಗಿ ಸ್ವಲ್ಪನೇ ಹಚ್ಚೀನಿ ನಾನು, ಜಾಸ್ತಿ ಹಚ್ಚಿಲ್ಲ. ಕೆಂಪು ಅಂದ್ರೆ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಅಂದ್ರೆ ಅಷ್ಟು ಖಾರ ಇರಲ್ಲ. ಇದು ಎರಡು ಮಿಕ್ಸ್ ಮಾಡಿ, ಗುಂಟೂರು ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿ ನಾನು ಪೇಸ್ಟ್ ಮಾಡಿರೋದ್ರಿಂದ ಜಾಸ್ತಿ ಖಾರ ಇತ್ತು. ಒಂದೇ ಹಾಕಿದ್ರೆ ಅಷ್ಟು ಖಾರ ಇರಲ್ಲ. ಮಿಡ್ಲಲ್ಲಿ ನಾನು ಸ್ವಲ್ಪ ಆಲೂಗಡ್ಡೆ ಪಲ್ಯ ಇಟ್ಟು ದೋಸೆನೂ ಆಯ್ತು. ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡೀನಿ, ಒಂದು ಕೈಯಲ್ಲಿ ದೋಸೆ ಮ ಮಡಚಿ ಹಾಕಕತ್ತೀನಿ. ನನಗೆ ಟ್ರೈಫೋಡಿಗೆ ಹಾಕಷ್ಟು ಪೇಷನ್ಸ್ ಇಲ್ಲ, ಅಷ್ಟು ಕೆಲಸ ಆಯ್ತು ಬೆಳಗ್ಗೆಯಿಂದ. ಎಲ್ಲ ಸ್ವಲ್ಪ ವಿಂಡೋಸ್ ಎಲ್ಲ ಒರೆಸ್ಕೊಳ್ಳೋದು, ಮನೆ ಕ್ಲೀನಿಂಗ್ ಇನ್ನೊಂದು ಸ್ವಲ್ಪ ಬಾಕಿ ಇತ್ತು, ಅದೆಲ್ಲನೂ ಆಯ್ತು. ಹಂಗಾಗಿ ಗಡಿಬಡಿಯೇ ಆಯ್ತು ನಂದು ಇವತ್ತು ಮಾರ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಚಟ್ನಿ ಅಂದರೆ ಇದು ಕೊಬ್ಬರಿ ಸ್ವಲ್ಪ ಹಾಕೀನಿ, ಶೇಂಗಾ ಜಾಸ್ತಿ ಹಾಕಿ ಶೇಂಗಾ ಚಟ್ನಿ ಥರನೇ ಮಾಡೀನಿ. ಇದು ಇವತ್ತಿನ ಲಂಚ್ ಪ್ಲೇಟ್. ಓಕೆ ಫ್ರೆಂಡ್ಸ್, ನೋಡಿದ್ರೆಲ್ಲ ಇವತ್ತಿನ ವ್ಲಾಗ್ ಹೆಂಗಿತ್ತಂತೇಳಿ. ಸೊ ನಿಮಗೆಲ್ಲ ಇಷ್ಟ ಆಗೈತಿ ಸ್ವಲ್ಪನಾದರೂ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸಿಗುನಂತ ದೀಪಾವಳಿ ಹಬ್ಬದ ವ್ಲಾಗ್ ಜೊತೆಗೆ. Thank you.